ಇದು ಮೊದಲಿಗೆ ರೈತರ ಗೆಲುವು. ಯಾರು ಭೂಮಿ ಮಾರೋಲ್ಲ, ನಾನು ಮಣ್ಣು ಮಾರೋಲ್ಲ, ನಾನು ರೈತನಾಗಿ ಉಳಿತೀನಿ ಅಂದ್ರಲ್ಲ, ಅವರ ನಿರಂತರ ಹೋರಾಟ ಇದೆಯಲ್ಲ, ಅದರ ಗೆಲುವು. ಆ ನಂತರ ಅವರ ಜೊತೆ ನೀವೊಬ್ಬರೇ ಅಲ್ಲ ಈ ಥರ ಹೋರಾಟ ಮಾಡ್ತಿದ್ರೆ ನಿಮ್ಮ ಜೊತೆ ನಾವಿದ್ದೀನಿ ಅಂತ ಎಲ್ಲ ಪ್ರಗತಿಪರ ಚಿಂತಕರು, ಸಂಯುಕ್ತ ಕರ್ನಾಟಕ ಇರ್ಬೋದು, ಕಾರ್ಮಿಕ ಸಂಘ ಇರ್ಬೋದು, ದಲಿತರಿರ್ಬೋದು, ಮತ್ತು ಕಲಾವಿದರುಗಳಿರ್ಬೋದು, ಸಿವಿಲ್ ಸೊಸೈಟಿ ಇರ್ಬೋದು, ಮತ್ತು ದೇಶದ ಬೇರೆ ಬೇರೆ ಕಡೆಯಿಂದ ಪ್ರತಿನಿಧಿಗಳು ಅವ್ರ ಜೊತೆ ನಿಂತಿರೋದಿದೆಯಲ್ಲ, ಇದು ಒಂದು ಐತಿಹಾಸಿಕವಾದ ಚಳುವಳಿ. ಅಂದರೆ ನಾವು ಜನ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಯಾವುದೇ ಸರ್ಕಾರ ಜನರಿಗೆ ಸ್ಪಂದಿಸಬೇಕು ಅಂದಾಗ ನಮ್ಮದಲ್ಲದ ಹೋರಾಟವಾದರೂ ಎಲ್ಲೋ ಮೂಲೆಯಲ್ಲಿ ಒಬ್ಬರು ಹೋರಾಟ ಮಾಡ್ತಿದ್ರೆ ಇಡೀ ಜನ ಸಮುದಾಯ ಹೋಗಿ ನಿಂತಾಗ ಸರ್ಕಾರಗಳು ಕೇಳುತ್ತೆ ಅನ್ನೋದು ಬಹಳ ದೊಡ್ಡ ವಿಕ್ಟ್ರಿ ಇದು. ಇದು ಬಹಳ ಐತಿಹಾಸಿಕವಾದ ಗೆಲುವು. ಬಟ್ ಇದರ ಮೊದಲಿಗೆ ಮೂಲದಲ್ಲಿ ರೈತರ ಗೆಲುವು. ಅಂದರೆ ನಾವು ನಮ್ಮ ಭೂಮಿ ಅಲ್ಲ ಅದು, ಆದರೆ ನನ್ನ ಭೂಮಿಯನ್ನು ಬಿಡೋಲ್ಲ, ನಾನು ರೈತನಾಗಿ ಇರ್ತೀನಿ ಅಂತ ಇರೋದಿದೆಯಲ್ಲ, ಅದಕ್ಕೂ ಬಹಳ ದೊಡ್ಡ ವಿಶೇಷ ವಿಶೇಷ ಅದು. ಅವರು ಮೂರು ವರ್ಷ ತಡೆ ಹಿಡಿದಿದ್ದಿದೆಯಲ್ಲ, ಎಲ್ಲ ಯಾವುದೇ ಆಮಿಷಗಳಿಗೂ ಬಲಿಯಾಗದೆ. I think it's a very very important message to the society also. ಯಾವುದೇ ಅನ್ಯಾಯ ನಡೆದಾಗ ಅನ್ಯಾಯ ಆದವ್ರ ಜೊತೆ ಅನ್ಯಾಯ ಆದವರು ಕೂಗ್ತಾನೆ ಇದ್ದರೆ ಯಾರೂ ಬಂದು ನಿಂತ್ಕೊಳ್ಳಲ್ಲ, ಅವ್ರನ್ನ ಬೇಗ ದಮನ ಮಾಡ್ತಾರೆ. ಯಾಕಂದ್ರೆ ತುಂಬ ದಿನ ಅಳಕ್ಕಾಗಲ್ಲ. ಆದರೆ ಅವ್ರ ಜೊತೆ ಇನ್ನೊಬ್ಬ ಅಳ್ತಿದ್ದಾಗ ನಾವು ಪಕ್ಕದಲ್ಲಿ ನಿಂತ್ಕೊಂಡ್ರೆ ಒಂದು ಚಳುವಳಿ ಗೆಲ್ಲುತ್ತೆ ಮತ್ತು ಒಂದು ಸಮಾಜದ ಒಂದು ಪ್ರಜ್ಞೆಗೆ ಬಹಳ ದೊಡ್ಡ ಜಯ ಇದು. ಇದು ಒಂದು ನಾಂದಿ ಆಗಲಿ, ಈ ಹೋರಾಟಗಳ ಬೆಳೀಲಿ. Thank you.
ಸರ್ಕಾರ ನಂಬಿಕೆಯನ್ನು ಉಳಿಸಿಕೊಟ್ಟಿದೆ. ಸರ್ಕಾರದ ಮೇಲೆ.
ಅಲ್ಲ, ನಂಬಿಕೆ ಉಳಿಸ್ಕೊಡ್ಬೇಕು. ಒಂದು ನಿಜವಾಗ್ಲೂ ಸಿದ್ದರಾಮಯ್ಯನವರಿಗೆ ಜನಪರವಾದ ಕಾಳಜಿ ಇದೆ, ಕೊನೆಗೂ ಅವರು ಜನಪರವಾದ ನಾಯಕರು ಅಂತ ಪ್ರೂವ್ ಮಾಡಿದ್ದಾರೆ. ಅದು ಕೇಳಿಸ್ಕೊಳ್ಳೋಕ್ಕೂ ಮೂರು ವರ್ಷ ತಗೊಂಡ್ರು ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಒಂದು ವೇಳೆ ಜನಪರ ಜನರು ನಿಂತ್ಕೊಳ್ಳದೇ ಇದ್ದಿದ್ರೆ ಆ ಸರ್ಕಾರವು, ಅಂದರೆ ಒಬ್ಬ ಸಜ್ಜನಿಕೆ ಒಬ್ಬ ವ್ಯಕ್ತಿಯಲ್ಲಿರ್ಬೋದು, ಅದು ಸರ್ಕಾರದಲ್ಲಿ ಇರಬೇಕಲ್ಲ, ಅದು ಒತ್ತಾಯ ಅಲ್ವಾ ಅದು? ಅಂದರೆ ಒತ್ತಾಯ ಮಾಡಿ ಆ ಸಜ್ಜನಿಕೆಯನ್ನು ನಾವು ಗಳಿಸ್ಕೊಳ್ಬೇಕಾಗಿದೆ ಅನ್ನೋದನ್ನು ನಾವು ಜಾಗೃತರಾಗಿರಬೇಕು. ಅಧಿಕಾರದಲ್ಲಿ ಯಾರೇ ಬಂದರು, ಎಷ್ಟೇ ಸಜ್ಜನರಾಗಿದ್ದರೂ, ಒಂದು ನಾಗರಿಕ ಸಮಾಜ ಅದನ್ನು ಪ್ರಶ್ನಿಸುವಷ್ಟು ಶಕ್ತಿಯನ್ನು ಪಡ್ಕೊಂಡಾಗ ಮಾತ್ರ ಅವರು ಸಜ್ಜನರಾಗಿರ್ಲಿಕ್ಕೆ ಸಾಧ್ಯ. ಇಲ್ದಿದ್ರೆ ಅಧಿಕಾರ ಅವರನ್ನೂ ಕೂಡ ಸಜ್ಜನರಾಗಿರೋದಕ್ಕೆ ಬಿಡೋದಿಲ್ಲ. ಸೊ ಇದು ಬಹುಶಃ ಸಜ್ಜನರಿಗೆ ಕೂಡ ನಾವು ಬಲ ಕೊಡಬೇಕು ಅನ್ನೋದು ಪ್ರೂವ್ ಆಗುತ್ತೆ. ಎಲ್ಲವನ್ನು ಅನುಮಾನದ ನೋಡೋದನ್ನು ಯಾವಾಗಲೂ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ. ಪ್ರಜೆಗಳು ಮತ್ತು ನಾಗರಿಕರು ಈ ಪ್ರೆಷರನ್ನು ಅವರ ಪ್ರತಿನಿಧಿಗಳ ಮೇಲೆ ಹಾಕ್ತಾನೆ ಇರಬೇಕು. ಇದು ನಿಜವಾದ ಪ್ರಜಾಪ್ರಭುತ್ವ. Thank you.